ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತೇಳಿ ಭಾವಿಸುತ್ತೇನೆ. ಸೊ ನಿಮಗೆ ತಂಬ್ನೇಲ್ಸ್ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು, ಇವತ್ತಿನ ಸೆಷನ್ ಮಾದರಿ ಪ್ರಶ್ನೋತ್ತರಗಳು H S T R, G P S T R ಮತ್ತು F D A, S D A ಮುಂತಾದ ಕಾಂಪಿಟೇಟಿವ್ ಫೀಲ್ಡ್ಗೆ ಈ ಪ್ರಶ್ನೆಗಳು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ಬೋದು. ಅದಕ್ಕಾಗಿ ಈ ಮಾಹಿತಿ ನಿಮಗೆ ಇಷ್ಟವಾದರೆ subscribe and like and share. Thank you. Let's go to the video. The first question is, Operation Sindoor ಎಂಬುದು ಈ ಕೆಳಗಿನ ಯಾವ ಉದ್ದೇಶದ ಕಾರ್ಯಾಚರಣೆಯಾಗಿದೆ? ಬಿ ಆನ್ಸರ್, ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಹತ್ಯಾಕಾಂಡಕ್ಕೆ ಪ್ರತೀಕಾರ ಅಂತೇಳಿ. ಹಾಗಾದರೆ ಉಕ್ರೇನ್ ಸಂತ್ರಸ್ತರನ್ನು ಕರೆತರುವುದು, ಇದು ಭಾರತ ದೇಶವು ಕೈಗೊಂಡ ಆಪರೇಷನ್ ಗಂಗಾ ಮೂಲಕ ರಷ್ಯಾ ಮತ್ತು ಉಕ್ರೇನ್ನಲ್ಲಿ ಯುದ್ಧ ಸ್ಟಾರ್ಟ್ ಆದಾಗ ಅಲ್ಲಿರುವ ವಿದ್ಯಾರ್ಥಿಗಳನ್ನು ಆಪರೇಷನ್ ಗಂಗಾ ಮೂಲಕ ಭಾರತ ದೇಶಕ್ಕೆ ಕರೆತರುವಂತಹ ಒಂದು ಕಾರ್ಯಾಚರಣೆ ಕೈಗೊಂಡಿತು. ನೆಕ್ಸ್ಟ್, ಇನ್ನು ಮಯನ್ಮಾರ್ ಭೂಕಂಪ ಸಂತ್ರಸ್ತರ ಕರೆತರುವಿಕೆ. ಮಯನ್ಮಾರಿನಲ್ಲಿ ಭೂಕಂಪವಾದಾಗ ಭಾರತ ದೇಶವು ಆಪರೇಷನ್ ಲೈಫ್ ಲೈನ್ ಎಂಬ ಆಪರೇಷನ್ ಮೂಲಕ ಅಲ್ಲಿರುವ ಜನಗಳಿಗೆ ಊಟ, ವಸತಿ, ಹಾಗೆ ಬಟ್ಟೆ, ಅದೇ ರೀತಿಯಾಗಿ ಮೆಡಿಸಿನ್ಗಳನ್ನು ಏನು ಸರಬರಾಜು ಮಾಡಿ ಮಾನವೀಯತೆಯನ್ನು ಭಾರತ ದೇಶವು ಮೆರೆಯುವುದನ್ನು ನಾವು ಇಲ್ಲಿ ಕಾಣಬಹುದು. ಎರಡನೇ ಪ್ರಶ್ನೆ, ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರಥಮವಾಗಿ ಪಡೆದವರು ಯಾರು? Answer is A Viswanathan Anand. ಯಾವಾಗೆಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ವಿಶ್ವನಾಥ್ ಆನಂದ್ ಅವರು ಖೇಲ್ ರತ್ನ ಪ್ರಶಸ್ತಿಯನ್ನು ಪ್ರಥಮ ಪ್ರಥಮವಾಗಿ ಪಡೆದರು. ಮೊದಲಿಗೆ ಈ ಹೆಸರು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತೇಳಿ ಕರಿತಾ ಇದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದನ್ನು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನಾಗಿ ಕರೆಯಲ್ಪಡುತ್ತಾರೆ. ಹಾಗೆ ಬಿ ಬಂದು ಲಿಯಾಂಡರ್ ಪೇಸ್. ಲಿಯಾಂಡರ್ ಪೇಸ್ ಕೂಡ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆದರೆ ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ತ ಆರರಲ್ಲಿ. ಇನ್ನು ಕಪಿಲ್ ದೇವ್ ಅವರು ಭಾಳ ಪದ್ಮಭೂಷಣ್, ಪದ್ಮವಿಭೂಷಣ್ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿದ್ದಾರೆ. ಅವರು ಕ್ರಿಕೆಟ್ಗೆ ಸಂಬಂಧಿಸಿದವರು. ಇನ್ನು ಲಿಂಬಾರಾಮ್ ಲಿಂಬಾರಾಮ್ ಇವರು ಒಬ್ಬ ಅರ್ಚರ್. ಇವರು ಕೂಡ ಹತ್ತೊಂಬತ್ತು ನೂರ ನಂತರ ಅರ್ಜುನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದಿಷ್ಟು ಎರಡನೇ ಪ್ರಶ್ನೆಯ ಮಾಹಿತಿ. ಇನ್ನು ಮೂರನೇದು ಬಂದು, ಈ ಕೆಳಗಿನ ಯಾವುದನ್ನು ಜಗತ್ತಿನ ಕಾಫಿ ಬಂದರು ಎಂದು ಕರೆಯಲಾಗುವುದು? Answer is C Santros.
ಹಾಗಾದರೆ ಭಾರತದ ಕಾಫಿ ಬಂದರು ಯಾವುದಂದರೆ ಮಂಗಳೂರು. ಮಂಗಳೂರು ಬಂದರವನ್ನು ನಾವೇನಂತೀವಿ? ಕಾಫಿ ಬಂದರು ಅಂತೇಳಿ ನಾವು ಕರಿತೀವಿ. ಅದು ನಮ್ಮ ಕರ್ನಾಟಕದಲ್ಲಿ ಇದೆ ಅಂತೇಳಿ ನಾವು ಕರಿತೀವಿ. ಅತಿ ಹೆಚ್ಚು ಕಾಫಿಯನ್ನು ರಫ್ತು ಮಾಡುವುದು ಯಾವ ಬಂದರಿನಿಂದ ಅಂತ ಕೇಳಿದರೆ ನಾವು ಮಂಗಳೂರಿನ ಬಂದರಿನಿಂದ. ಅದು ಯಾವ ರಾಜ್ಯದಲ್ಲಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತೇಳಿ ನಾವು ನೋಡಬಹುದು. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಕ್ವೀನ್ ಆಫ್ ಫೈರ್ ಕೃತಿಯನ್ನು ರಚಿಸಿದವರು ಯಾರು ಎಂದರೆ ಆನ್ಸರ್ is A Devika Rangachari ಅಂತೇಳಿ. ದೇವಿಕಾ ರಂಗಾಚಾರಿಯವರು ಒಬ್ಬ ಇತಿಹಾಸಕಾರಿಣಿ. ಇತಿಹಾಸದ ಪುಸ್ತಕಗಳನ್ನು ಮತ್ತು ಕಥೆಗಳನ್ನು ಬರೆಯೋದರಲ್ಲಿ ಇವರು ಏನಾಗಿದ್ದಾರೆ? ಪ್ರಭಾವಿತರಾಗಿದ್ದಾರೆ. ಅದಕ್ಕಾಗಿ ಇವರು ಕ್ವೀನ್ ಆಫ್ ಫೈರ್ ಕೃತಿಯನ್ನು, ಇದು ಮೂರನೇ ಕೃತಿ ಇವ್ರದ್ದು. ಮೊದಲ ಎರಡು ಕೃತಿಗಳು ಮತ್ತು ಇದು ಮೂರನೇ ಕೃತಿಯಾಗಿರುತ್ತದೆ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತೋಟಗಾರಿಕೆ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು ಎಂದರೆ ಆನ್ಸರ್ is D ಜಂಬಿಟ್ಟಿಗೆ ಮಣ್ಣು. ಇನ್ನು ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು ಅಂದರೆ ಕೆಂಪು ಮಣ್ಣು ಇವುಗಳಲ್ಲಿ ಶೇಂಗಾ, ನೀರಿನ ಕಡೆ ಭತ್ತವನ್ನು ಕೂಡ ಬೆಳೆಯುತ್ತಾರೆ. ಹಾಗೆ ಕಪ್ಪು ಮಣ್ಣನ್ನು ಕಾಟನ್ ಸಾಯಿಲ್ ಅಂತೇಳಿ ಕರಿತೀವಿ ನಾವು. ಇದರಲ್ಲಿ ಜಾಸ್ತಿ ಕಪ್ಪು ಬೆಳೀತಾರೆ. ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಇರುತ್ತೆ, ಒಂಥರ ಗಡ್ಡಿ ಥರ ಕಾಣುತ್ತೆ. ಇದು ಜಾಸ್ತಿ ಭತ್ತನೂ ಬೆಳೀತಾರೆ, ಹಾಗೆ ಹತ್ತಿ ಕೂಡ ಬೆಳೀತಾರೆ, ಕಬ್ಬು ಕೂಡ ಇದರಲ್ಲಿ ಬೆಳೆಯುತ್ತಾರೆ. ಇನ್ನು ಮೆಕ್ಕಲು ಮಣ್ಣು ಅಂದರೆ ಇದು ನದಿಗಳ ಪಕ್ಕದಲ್ಲಿ ವಿಸ್ತರಿಸುವ ಮಣ್ಣು, ಅತಿ ಫಲವತ್ತಾದ ಮಣ್ಣಾಗಿದೆ. ನೆಕ್ಸ್ಟ್ ಬಂದು ಆರನೇದು, ಸಾರಿ ಇದು ಕಿರಣ್ ಆಗಿದೆ. ಸ್ಥಿರ ಸ್ಥಿರ ಬೆಲೆ ಕಾಪಾಡಿಕೊಳ್ಳಲು ಹೆಚ್ಚುವರಿ ಆಹಾರ ಧಾನ್ಯ ಸಂಗ್ರಹಿಸಿಡುವ ಬಫರ್ ಸ್ಟಾಕ್ ಕಾರ್ಯಕ್ರಮವನ್ನು ಜಾರಿಗೆ ತರಲಾದ ಯೋಜನೆ ಯಾವುದು ಅಂದರೆ ಉತ್ತರ ಸಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆ. ಗಾಯ್ಸ್, ಈ ಮೂರು ಪಂಚವಾರ್ಷಿಕ ಯೋಜನೆಗಳಲ್ಲಿ ಯಾವ ಯಾವ ಯೋಜನೆಗಳು, ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತೇಳಿ ಕಾಮೆಂಟ್ಸ್ ಬಾಕ್ಸಲ್ಲಿ ನನಗೆ ಕಾಮೆಂಟ್ಸನ್ನು ಹಾಕಿ. ಈ ಕೆಳಗಿನ ದೇಶಗಳು ಹಾಗೂ ಅವುಗಳ ಕರೆನ್ಸಿಗಳನ್ನು ಹೊಂದಿಸಿ ಬರೀರಿ ಅಂತೇಳಿ. ಮೊದಲನೇದು ಕೆನಡಾ, ಕೆನಡಾಯ ಕರೆನ್ಸಿ ಡಾಲರ್. ನೆಕ್ಸ್ಟ್ ಚೀನಾ, ಚೀನಾದ currency yuan. Next France currency euro, Russia currency rouble. ಈ ಕರೆನ್ಸಿಗಳು ನಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಬಹುದು. ದೇಶಗಳ ಒಂದು ಕಡೆ ಹಾಗೂ ಅವುಗಳ ಕರೆನ್ಸಿಗಳ ಒಂದು ಕಡೆ ಅಂತೇಳಿ ನಾವು ಕೇಳಿರ್ತೇವೆ, ನೋಡಿರ್ತೀವಿ ಪ್ರಶ್ನೆಗಳನ್ನು. ಸೊ ಇದು ಸ್ವಲ್ಪ ಹೆಲ್ಪ್ ಆಗ್ಬೋದು.
ಇನ್ನು ಎಂಟನೇ ಪ್ರಶ್ನೆ, ಈ ಕೆಳಗಿನ ಯಾವ ಭಾರತೀಯ ಕ್ಷಿಪಣಿಯು ಅಣ್ವಸ್ತ್ರಗಳನ್ನು ಕೊಂಡೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ ಅಂದರೆ ಉತ್ತರ ಎ ಪೃಥ್ವಿ. ಒಂಬತ್ತನೇ ಪ್ರಶ್ನೆ, ಕುಟುಂಬದ ಮಹಿಳಾ ಮುಖ್ಯಸ್ಥರಿಗೆ ಮಾಸಿಕ ರೂಪ ಎರಡು ಸಾವಿರ ಬತ್ತಿ ದೊರೆಯುವ ಕರ್ನಾಟಕ ಸರ್ಕಾರದ ಯೋಜನೆಯನ್ನು ಹೆಸರಿಸಿ. ಉತ್ತರ ಬಂದು ಸಿ ಗೃಹ ಲಕ್ಷ್ಮಿ. ಹಾಗಾದರೆ ಎ ನಲ್ಲಿ ಗೃಹ ಜ್ಯೋತಿ ಅಂದರೆ ಉಚಿತವಾಗಿ ಕರ್ನಾಟಕ ಸರ್ಕಾರವು ಉಚಿತವಾಗಿ ಮನೆಗಳಿಗೆ ಫ್ರೀ ಕರೆಂಟ್ ಅಂದರೆ ಎರಡು ನೂರು ಯೂನಿಟ್ಗಳವರೆಗೆ ಫ್ರೀ ಉಚಿತ ಕರೆಂಟನ್ನು ನೀಡಿರುವುದು ಆ ಸ್ಕೀಮ್ ಗೃಹ ಜ್ಯೋತಿ ಅಂತೇಳಿ. ಅದೇ ರೀತಿಯಲ್ಲಿ ಶಕ್ತಿ ಅಂತಿದೆ. ಆ ಶಕ್ತಿ ಅನ್ನುವುದು ಮಹಿಳೆಯರಿಗೆ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣಿಸುವ ಸ್ಕೀಮ್. ಇದು ಕೇವಲ ಮಹಿಳೆಯರಿಗಾಗಿ. ಇನ್ನು ಕೊನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ದಾಮ್ ಎಂಬ ನೂತನ ಬೆಳ್ಳಿಯ ನಾಣ್ಯವನ್ನು ಜಾರಿಗೆ ತಂದ ಸುಲ್ತಾನ ಯಾರು? ಉತ್ತರ ಬಂದು ಶೇರ್ ಶಾ ಸೂರಿ ಅಂತೇಳಿ. ಹಾಗಾದರೆ ಮೊಹಮ್ಮದ್ ಬಿನ್ ತುಘಲಕ್ ಇವನು ರಾಜಧಾನಿ ವರ್ಗಾವಣೆ ಮಾಡ್ತಾನೆ ದೆಹಲಿಯಿಂದ ದೇವಗಿರಿಗೆ. ಅದೇ ರೀತಿಯಲ್ಲಿ ಇನ್ನು ಬಲ್ಬನ್ ಬಂದು ಬಲ್ಬನ್ ಕೂಡ ಸಿಸ್ದಾ ಮತ್ತು ಫೈಬೋಸ್ ಪದ್ಧತಿಗಳನ್ನು ಜಾರಿ ಮಾಡ್ತಾನೆ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಖಿಲ್ಜಿ ಸಂತತಿಯ ಅತ್ಯಂತ ಪ್ರಸಿದ್ಧ ದೊರೆ ಅಂತೇಳಿ ನಾವು ಕರಿತೀವಿ. ಇಷ್ಟು ಮಾದರಿ ಪ್ರಶ್ನೋತ್ತರಗಳು. ಹತ್ತು ಪ್ರಶ್ನೋತ್ತರಗಳನ್ನು ಇವತ್ತು ಸೆಷನಲ್ಲಿ ಮಾಡಿದ್ದೇನೆ. ನಿಮ್ಮ ಲೈಕ್, ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಮುಂದಿನ ತರಗತಿಗಳಲ್ಲಿ ನಾವು ಅತಿ ಹೆಚ್ಚು ಪ್ರಶ್ನೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you.